ಆ್ಯಂಡ್ thanks to ನಮ್ಮ ಟೀಮ್ಗೆ, ಅದು ಅರೆ ಅದು ಈ ಇಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿ, ಅರೇಂಜ್ ಮಾಡಿ, ಆರ್ಗನೈಸ್ ಮಾಡಿದ್ದಕ್ಕೆ ಅವರು ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಆಗಲೇ ಸ್ಟೇಜ್ ಮೇಲೆ ಹೇಳ್ತಾ ಇದ್ರಿ, ನನ್ನ ಉಸಿರಿರೋ ತನಕನೂ ಕೂಡ ದರ್ಶನ್ ಸರ್ ಅವರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ
ಆ, ಒಂದ್ ಕಡೆ ನಿಮ್ಮ ಅಭಿಮಾನಿಗಳು, ಅದರ ಜೊತೆಗೆ ದರ್ಶನ್ ಸರ್ ಅವರ ಅಭಿಮಾನಿಗಳು ಕೂಡ ನಿಮ್ಮ ಬರ್ತಡೇ ಬಂದು ಸ್ಪೆಷಲ್ ವಿಶಸ್. ಅಂದ್ರೆ ಕರ್ನಾಟಕ ಆ, ಕ- ಸಾಮಾನ್ಯವಾಗಿ ಮಿಡ್ ನೈಟ್ ಅಲ್ಲಿ ಹೀರೋಗಳಿಗೆ ಇಂಥ ಒಂದು ಕ್ರೇಜ್ ಇರುತ್ತೆ. For the first time Kannada ಇಂಡಸ್ಟ್ರಿಯಲ್ಲಿ ನಿಮಗೆ ಹೀರೋಯಿನ್ ಆಸ್ ಹೀರೋಯಿನ್ ಆದ್ಮೇಲೆ ಸೊ ನಿಮ್ಗೆ ಸಿಕ್ಕಿರುವಂತ ಒಂದು ಪ್ರೀತಿ, ಅದಕ್ಕೆ ಏನು ಹೇಳ್ತೀರಾ ಅಂತ?
ದೇವರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮೂರನೇ ತಾರೀಕು ನನಗೆ ಈ ಭೂಮಿಗೆ ನನಗೆ ಜನ್ಮ ಅವನ ಪರ್ಮಿಷನ್ ಕೊಟ್ಟು, ಆಮೇಲೆ ಅಮ್ಮನ ಪರ್ಮಿಷನ್ ತೊಗೊಂಡು ನಾನು ಭೂಮಿಗೆ ಬಂದಿರೋದು. ನನ್ನ ನನ್ನ ಉಸಿರು ಆಡೋಕ್ಕೆ ಸ್ಟಾರ್ಟ್ ಆಗಿರೋಂಥ ದಿನ ಇವತ್ತು. ಭಗವಂತಂಗೆ ಎಷ್ಟು thanks ಹೇಳಿದ್ರು ಸಾಲದು. ಅದ್ರ ಜೊತೆಗೆ ನನ್ನ ತಾಯಿಗೆ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. Because ಅವ್ರು ಅವತ್ತು ಹ್ಞೂ ಅಂದಿಲ್ಲ ಅಂದಿದ್ದಿದ್ರೆ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದಿದ್ರೆ ನಾನು ಇವತ್ತು ಜನ್ಮ ತಗೊಳ್ತಾನೆ ಇರಲಿಲ್ಲ. So I sincerely thank my mother for giving birth to me. ಅದಾದಮೇಲೆ ಆ್ಯಂಡ್ ಈ ಹುಟ್ಟಿದಬ್ಬ ಫ್ಯಾನ್ಸಿಂದ, ಫ್ಯಾನ್ಸ್ಗೋಸ್ಕರ, ಆ್ಯಂಡ್ ನನ್ನ ನನ್ನ ಕುಟುಂಬ ಹಿಂದೆ ಇದೆ, ನನ್ನ ಅಪ್ಪ ಅಮ್ಮ ಜೊತೆಗೆ ಇವರೆಲ್ಲರೂ ನನ್ನ ಕುಟುಂಬ. ಸೊ ಅವ್ರಿಗೋಸ್ಕರ ಎಲ್ಲ ನಾನು ಕೆಲಸ ಮಾಡಿದಂಥ ಪ್ರತಿಯೊಬ್ಬ ಹೀರೋ ಅವರ ಫ್ಯಾನ್ಸ್ಗಳೆಲ್ಲ ನನ್ನನ್ನು ಇಷ್ಟಪಟ್ಟಿದ್ದಾರೆ, ಇಷ್ಟಪಡ್ತಿದ್ದಾರೆ. ಅಷ್ಟು ಈಸಿ ಅಲ್ಲ ಇಷ್ಟು ವರ್ಷ ಬಂದಿರೋದು ನಾನು. ಸೊ ಇವತ್ತು ಇಷ್ಟು ಪ್ರೀತಿ ಅವ್ರು ನನಗೆ ಕೊಡ್ತಿದ್ದಾರೆ ಅಂದರೆ ಫಾರ್ ಎವರ್ ನಾನು ನನ್ನ ತಂದೆ ತಾಯಿ ನಮ್ಮೆಲ್ಲರೂ ಉಸಿರಿರೋವರೆಗೂ ನಾವು ತುಂಬ ಗ್ರೇಟ್ಫುಲ್ ಆಗಿ ಇರೋದಕ್ಕೆ ಇಷ್ಟಪಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನೀವು ಹೇಳ್ದಂಗೆ ದರ್ಶನ್ ಸರ್ ಪ್ರತಿ ವರ್ಷ ಅವ್ರು ನಂಗೆ ವಿಶ್ ಮಾಡ್ತಿದ್ರು. ಆ್ಯಂಡ್ he always is ಏ ನಿನ್ ಫಾರ್ ಎವರ್ ನನ್ನ ಬ್ಲೆಸ್ಸಿಂಗ್ಸ್ ಆ್ಯಂಡ್ ವಿಶಸ್ ಇದ್ದೇ ಇರುತ್ತೆ ನಿನ್ನ ಮೇಲೆ ನಿನಗೆ ಅಂತ. ಸೊ ಯಾ,
ಮೇಡಮ್, ಫ್ಯಾನ್ಸ್ ಬಾಯಲ್ಲಿ ಒಂದು ಸುದ್ದಿ ಹರಿದಾಡ್ತಿದೆ, ಇಂಡಿಯಾ ಪಾಕಿಸ್ತಾನ ಯುದ್ಧ ನೋಡಾಯ್ತು, ಆರ್ ಸಿ ಬಿ ಕಪ್ ನೋಡಾಯ್ತು, ರಚಿತಾ ಮದುವೆ ಯಾವಾಗ ನೋಡ್ತೀವಿ ಅಂತ.
ಅದು ಫ್ಯಾನ್ಸ್ದಲ್ಲ, ನಿಮ್ಮದೇ ಪ್ರಶ್ನೆ ಅಲ್ವಾ? ನಿಮ್ಮದೇ ಪ್ರಶ್ನೆ ಅದು. ಫ್ಯಾನ್ಸ್ ಏನಕ್ಕೆ ಕೇಳ್ತಾರೆ? ಪಾಪ ಒಬ್ರು ಬಂದು ಕೇಳಿಲ್ಲ ನನಗೆ.
ಹೊರಗೆ ನಾವು ಬೈಟ್ ತಗೊಂಡು ಕೇಳಿ ಕಳಿಸ್ಕೊ ಫ್ಯಾನ್ಸ್.
ಯಾರು? ಒಂದ್ ನಿಮಿಷ, ಇಲ್ಲಿ ಯಾರು ನನ್ನ ಫ್ಯಾ ಒಂದ್ ನಿಮಿಷ, ಯಾರಪ್ಪ ಫ್ಯಾನ್ಸ್ ಇಲ್ಲಿ ಇರೋದು?
ಓ ಇದಾರೆ ಮೇಡಮ್,
ಯಾರು ಒಬ್ರು ಹೇಳ್ರೋ, ಬಾರೋ ಬಾರೋ, ಒಂದ್ ನಿಮಿಷ ತಾಡಿ.
ಮೇಡಮ್, ಏನ್ ಗೊತ್ತಾ ಆಕ್ಚು
ಹೌದು ಮೇಡಮ್, ನಾನು ನಿಮ್ಮ ಫ್ಯಾನ್.
ಹಾ ಹೇಳಿ ಇವಾಗ ಪ್ರಶ್ನೆ
ಅಲ್ಲ, ಏನ್ ಗೊತ್ತಾ, ಗಂಡು ಹುಡುಗರು ಯಾರು ಕೇಳಿಲ್ಲ ಮೇಡಮ್, ಬರೀ ಲೇಡಿ ಫ್ಯಾನ್ಸೇ ಕೇಳಿರೋಂತ
ಲೇಡಿ ಲೇಡೀಸ್ ಫ್ಯಾನ್ಸ್ ಅದರಲ್ಲೂ ಫಾ.
ಏನಂತ?
ಮದುವೆ ಯಾವಾಗ,
ಮದ್ವೆ ಖಂಡಿತವಾಗ್ಲೂ ಮದ್ವೆ ಆಗ್ತೀನಿ, ಆ ಯೋಚನೆ ಬಂದಿದೆ. ನಮ್ಮ ತಂದೆ ತಾಯಿಗೂ ಕೂಡ ಹೇಳಿದ್ದೀನಿ. ಹುಡುಗನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು? ಅಲ್ಲ, Rachitha Ram ಅವರ ಹುಡುಗನಿಗೆ ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು?
ನಾನು ಭಗವಂತಂಗೆ ಬಿಟ್ಟಿದ್ದೀನಿ. ಅವನು ಯಾರನ್ನ ಕರ್ಕೊಂಡು ಬಂದು ಇವ್ ನನ್ನ ಮದುವೆ ಆಗು ಅಂತ ನನಗೆ ಹೇಳ್ತಾನೋ, ಅದೊಂದು ಹಿಂಟ್ ಅಂತ ನಮಗೆ ಆ ಸೈನ್ ಇರುತ್ತಲ್ಲ. ಸೊ ಯಾ, ಅದು ದೇವ್ರಿಗೆ ಬಿಟ್ಟಿರುತ್ತೆ. ದೇವ್ ಯಾರನ್ನ ಕಳಿಸ್ತಾನೋ ಐ ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ತೀನಿ.